ಹ್ಞೂ ಅದಕ್ಕೆ ಏನಿವ ತಿಂಡಿ?
Chicken gravy biryani.
Chicken gravy biryani.
Biryani ಹಾಂ, ಗ್ರೇವಿಗೆ.
ಇದು ಗ್ರೇವಿಗಾ? ಹಾಂ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀರಾ?
ಹ್ಞೂ
ಇವಾಗ ಎಣ್ಣೆ ಹಾಕ್ತಾಯಿದ್ದೀರಾ?
ಹ್ಞೂ
ಸ್ವಲ್ಪ ಈರುಳ್ಳಿ, ಒಂದು ಅರ್ಧದಷ್ಟು ಸಾಕಾ?
ಹ್ಞೂ ಹ್ಞೂ ಸ್ವಲ್ಪ ಅರಿಶಿನ,
ಇದು ಫುಲ್ಲು ಕೆಂಪಗಾಗಬೇಕು.
ಸ್ವಲ್ಪ ಅರಿಶಿನ.
ಅರಿಶಿನ ಪುಡಿ. ಹ್ಞೂ ಇವಾಗ ಚಿಕನ್ ಹಾಕ್ತಾಯಿದ್ದೀರಾ?
ಚಿಕನ್ನು. ಹ್ಞೂ
ಎಷ್ಟು ಕೆ ಜಿ? ಎರಡು ಕೆ ಜಿ ಆಯಿತಾ?
ಇಲ್ಲ, ಒಂದು ಕೆ ಜಿ.
ಒಂದು ಕೆ ಜಿ, ಒಂದು ಕೆ ಜಿ ಜಾಸ್ತಿ ಇಲ್ವಾ ಅದು?
ಅದು ಬಿರಿಯಾನಿಗೆ ಇಟ್ಕೊತೀವ.
ಹಾಂ, ಇದು ಒಂದೂವರೆ ಕೆ ಜಿ ಚಿಕನ್ ಐತೆ.
ಹ್ಞೂ
ಈಗ ಒಗ್ಗರಣೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದಾರೆ.
ಹ್ಞೂ
ಈಗ ಅದು ಮಸಾಲೆ ಹಾಕ್ತಾಯಿದ್ದೀರಾ? ಅದಕ್ಕೆ ಏನೇನು ಹಾಕಿದ್ದೀರಾ?
ಈರು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು.
ಹಾಂ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಇವಾಗ ಚಿಕನೆಲ್ಲ ಬೆಂದಮೇಲೆ ಖಾರದ ಪುಡಿ ಹಾಕ್ತಾಯಿದ್ದೀರಿ. ಎಷ್ಟು ಸ್ಪೂನು?
ಒಂದು ಎರಡು ಸ್ಪೂನು ಖಾರದ ತಕ್ಕಾಗಿ ಅವ್ರಿಗೆ ಅನುಗುಣವಾಗಿ ಹಾಕೋದು.
ಇದು ಮಟನ್ ಸಾಂಬಾರು ಪುಡಿನಾ? ಹಾಂ, ಮಟ ಮಟನ್ ಸಾಂಬಾರು ಪುಡಿ.
ಹಾಂ, ಮಟನ್ ಸಾಂಬಾರು.
ಏನು ಬಿರಿಯಾನಿ ಮಾಡಿ ಸಾಂಬಾರು ಮಾಡ್ತೀಯಾ?
ಗ್ರೇವಿ. ಹ್ಞೂ, ಸ್ವಲ್ಪ
ಗ್ರೇವಿ ಇದಕ್ಕೆ ಬಿರಿಯಾನಿಗೆ.
ಗಟ್ಟಿಯಾಗಿ ಮಾಡಿ.
ಇದು ಗ್ರೇವಿ.
ಹ್ಞೂ
ಹ್ಞೂ
ಆಮೇಲೆ
ಈಗ ತೆಂಗಿನಕಾಯಿಗೆ ತೆಂಗಿನಕಾಯಿ, ಕಡಲೆ ಮತ್ತು
ವಾಯ್ಸ್ ಹಾಕ್ತೀಯಾ?
ಕಡಲೆ, ಗಸಗಸೆ,
ಗಸಗಸೆ ಇಷ್ಟನ್ನು ಹಾಕಿ ರುಬ್ಬಿರೋದು.
ಆಮೇಲೆ ನೀರು ಹಾಕೋದು.
ಅದನ್ನು ಜಾರ್ ತೊಳೆದು
ವಾಯ್ಸ್ ಏನು ಕೊಡೋಕ್ಕಿಲ್ಲ ತಗೊಳ್ಳಿ.
ಹ್ಞೂ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರು.
ಅದೇ ವಾಯ್ಸ್ ಕೊಡ್ತೀಯಾ? ಏ ಐ ಕಡೆಗೆ ಇದೆಲ್ಲ.
ಇವಾಗ ಗೊಜ್ಜಿಗೆ ತಕ್ಕಂತೆ ಉಪ್ಪು.
ಉಪ್ಪು
ನೋಡಿ, ಇವಾಗ ಗ್ರೇವಿ ಗೊಜ್ಜು ರೆಡಿ ಆಯಿತು.
ನೋಡಿ ಬರ್ತಾರೆ.
ಇವಾಗ ಬಿರಿಯಾನಿ ನೆಕ್ಸ್ಟ್ ಒಂದು ನೂರು ಗ್ರಾಮ್ನಷ್ಟು ಎಣ್ಣೆ. ಇವಾಗ ಮಸಾಲೆ ಏನೇನೈತೆ ಅದರಲ್ಲಿ? ಮಸಾಲೆ ಐಟಮ್ಸು.
ಕಸ್ತೂರಿ ಮೆಂತೆ ಮತ್ತು ಓಂಕಾಳು, ಪಲಾವ್ ಎಲೆ ಅಷ್ಟೆ.
ಹಾಂ, ಓಂಕಾಳು, ಪಲಾವ್ ಎಲೆ,
ಚಕ್ಕೆ ಏಲಕ್ಕಿ.
ಹ್ಞೂ ಚಕ್ಕೆ. ಇಷ್ಟು ಎಣ್ಣೆ ಚೆನ್ನಾಗಿ ಕರಿಬೇಕು. ಸ್ವಲ್ಪ ಪುದೀನ ಸೊಪ್ಪು.
ಈರುಳ್ಳಿ ಈರುಳ್ಳಿ ಒಂದು ಐದು ಈರುಳ್ಳಿ ಹಾಕಿದ್ದೀರಾ?
ಹ್ಞೂ, ಹಸಿರು ಮೆಣಸಿನ್ಕಾಯಿ.
ಇಷ್ಟು ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾರೆ. ಎರಡೇ ಎರಡು, ಎರಡು ಮೂರು ನಾಲ್ಕು.
ಸಾಕಲ್ಲ ಒಂಚೂರು.
ಏನದು?
ಅಷ್ಟು.
ಅರಿಶಿನ ಪುಡಿ.
ನಿನ್ ಮಗಳು ವಾಯ್ಸ್
ಹ್ಞೂ, ಟೊಮೊಟೊ ಹಾಕ್ತೀರಾ?
ಸೊಪ್ಪು.
ರೀಲಾಗಿ ಮಾತಾಡೋ ಅಂತ
ಹಾಂ, ಕೊತ್ತಂಬರಿ ಸೊಪ್ಪು, ಪುದೀನ ಪುದೀನ ಫಸ್ಟೇ ಹಾಕಿದ್ರಾ?
ಹ್ಞೂ,
ವಾಯ್ಸ್
ದಪ್ಪವು.
ನಾಲ್ಕರಿಂದ ಐದು.
ಹ್ಞೂ, ಒಂದೆರಡು ಸ್ಪೂನು, ಒಂದೆರಡು ಸ್ಪೂನು.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇ ಪೇಸ್ಟು ಹಾಂ ಎರಡು ಸ್ಪೂನ್. ಟೊಮೊಟೊ, ಈರುಳ್ಳಿ, ಮಸಾಲೆ ಐಟಮ್ಸ್ ಎಲ್ಲ ರೋಸ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್. ಸ್ವಲ್ಪ ಕರಳುಪ್ಪು. ಇವಾಗ ಚಿಕನ್ ಹಾಕ್ತಾಯಿದ್ದಾರೆ. ಸೊ ಒಂದು ಒಂದೂವರೆ ಕೆ ಜಿ ಅಲ್ಲ,
ಹ್ಞೂ
ಒಂದೂವರೆ ಕೆ ಜಿ ಚಿಕನ್ನು. ಇದು ಎಲ್ಲ ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಆಗಬೇಕು. ಈಗ ಮೂರು ಪಾವು ಅಕ್ಕಿನಾ?
ಹ್ಞೂ
ಮೂರು ಪಾವು ಅಕ್ಕಿಗೆ ಒಂದೂವರೆ ಕೆ ಜಿ ಚಿಕನ್ನು. ಇವಾಗ ಖಾರದ ಪುಡಿ, ಇದು ಮನೆ ಖಾರದ ಪುಡಿ, ಬೇಳೆ ಸಾರದ, ಮಟನ್ ಸಾಂಬಾರ್ದೇನೆ.
ನಾಲ್ಕು ಸ್ಪೂನ್ ಖಾರದ ಪುಡಿ. ಹ್ಞೂ, ಅಲ್ಲಲ್ಲ, ಮಟನ್ ಸಾಂಬಾರು ಖಾರ. ಹ್ಞೂ, ಬೇಕಾದ್ರೆ ಖಾರದ ತಕ್ಕಾಗ ಅವ್ರು ಹಾಕೋಬೇಕು.
ಹ್ಞೂ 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 ನೋಡಿ, ಇಷ್ಟು ದಿನ ನಾನು ಮಾಡೋ ಬಿರಿಯಾನಿ ನನ್ನ ಟೇಸ್ಟು ನೋಡ್ತಾಯಿದ್ರಿ.
ಹ್ಞೂ,
ಇವತ್ತು ನಮ್ಮ ಅತ್ತಿಗೆ ಮಾಡ್ತಾವ್ರೆ, ಆ ಟೇಸ್ಟು ಯಾವ ಥರ ಇರುತ್ತೆ ಅಂತ ನಾನು ತಿನ್ನಲ್ಲ, ತಿಂದು ನೋಡ್ಬಿಟ್ಟು ಹೇಳ್ತಾರೆ ಬೇರೆಯವರು.
ಸ್ವಲ್ಪ ಮೊಸರು,
ಸ್ವಲ್ಪ ಮೊಸರು, ಹ್ಞೂ, ಒಂದು ಲೋಟದಷ್ಟು ಮೊಸರು.
ಸ್ವಲ್ಪ ಚಿಕನ್ ಪೌಡ್ರ್, ಮಸಾಲ.
ಚಿಕನ್ ಮಸಾಲಾನದು
ಹ್ಞೂ ಹ್ಞೂ
ಒಂದು ಸ್ಪೂನಷ್ಟು ಹಾಕಿದ್ದೀರಾ.
ಹ್ಞೂ
ಈಗ ಅದು ಬೆಂದಮೇಲೆ ನೀರು ಹಾಕೋದು.
ಹ್ಞೂ
ಈಗ ಮೂರು ಪಾವು ಅಕ್ಕಿಗೆ ಒಂದೂವರೆ ಲೀಟ್ರು ನೀರು.
ಸಿಗೋದಾಯ್ತು ನಮಗೆ. ಆಮೇಲೆ ಒಂದೂವರೆ ಲೀಟ್ರ್ ನೀರು ಹಾಕಾಯಿತು.
ಹ್ಞೂ
ಇವಾಗ ಇದು ಕುದಿ ಬಂದಮೇಲೆ ಅಕ್ಕಿ ಹಾಕೋದು.
ಅಕ್ಕಿ ಹಾಕೋದಷ್ಟೇ ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು
ಸ್ವಲ್ಪ ಉಪ್ಪು ಹಾಕ್ತಾವ್ರೆ. ಮೊದಲು ಒಗ್ಗರಣೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರು, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾವ್ರೆ. ಹಾಕಿ.
ಹಾಕ್ಲಾ?
ಹ್ಞೂ, ಈಗ ಮೂರು ಪಾವು ಅಕ್ಕಿ, ಮೂರು ಪಾವು ಅಕ್ಕಿ, ಒಂದೂವರೆ ಕೆ ಜಿ ಚಿಕನ್ನು, ಒಂದೂವರೆ ಲೀಟ್ರು ನೀರು. ಈಗ ಇದು ಕುದಿ ಬಂದು ಬೇಯ್ಕೊಂಡ್ರೆ ಬಿರಿಯಾನಿ ರೆಡಿ.
ಎಲ್ಲೇ ಬಿರಿಯಾನಿ ಆಯ್ತದೆ ಯಾಕಂದ್ರೆ.
ಇವಾಗ ಚೆನ್ನಾಗಿ ಕುದಿ ಬಂದೈತೆ. ಇವಾಗ ಮುಚ್ಚಿಬಿಟ್ಟು ಅರಳಕ್ಕಿಡೋಣ.
ಇಲ್ಲ, ಬೇರೆ.
ಹಂಗಿದೆ, ಯಾಕಂದ್ರೆ ಮಂಗಳದೇಶ ನೀರಿರೋದು.
Biryani ready to eat.
Biryani ready.
So ಮಂಗಳವನ್ನ ಮಾತಾಡ್ಸ್ಕೊಂಡು ಆ ಕಷ್ಟ. ಲೈವ್.